ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇಲ್ಲಿ ನಮ್ಮಮ್ಮ ಮತ್ತು ದಿಹಾನ್ ಪೂಜೆ ಮಾಡ್ತಾ ಇದ್ದಾರೆ.
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ತು ಮೇ ಸದಾ. ನಮಸ್ತೆ ಸುಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ನಾರಾಯಣೇ ನಮೋಸ್ತುತೆ. ನಮಸ್ತಸ್ಯೇ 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 ನಮೋ ನಮಃ.
ನಾವು ತಿಂಡಿ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ ಮದುವೆ ಶಾಪಿಂಗ್ಗೆ ಅಂತ ಹೊರಟಿದ್ದೀವಿ. ನನ್ನ ಮಗ ಮತ್ತು ವಿರಾಧಿ ಎಲ್ಲ ಆಚೆ ಆಟ ಆಡ್ತಿದ್ದಾರೆ. ಅವ್ರಿಗೆ ಬಾಯ್ ಮಾಡಿ ಅಮ್ಮ, ನಾನು, ಪೂರ್ಣೇಶ ಎಲ್ಲ ಹೊರಟ್ವಿ. ನಮ್ಮ ಜೊತೆ ವೀಣಾ ಆಂಟಿ ಕೂಡ ಬರ್ತಿದ್ದಾರೆ. ಅವ್ರನ್ನ ಕರ್ಕೊಂಡು ನಾವು ಹೊರಡೋ ಅಷ್ಟರಲ್ಲಿ ಒಂದು 9:30 ಆಯಿತು ಮನೆ ಬಿಡೋದ್ರಲ್ಲಿ. ನೋಡಿ, ಹೊರಗಡೆ ಎಲ್ಲ ವ್ಯೂ ಎಷ್ಟು ಚೆನ್ನಾಗಿದೆ. ನಾವು ಇವಾಗ ನಾಗವಾರಕ್ಕೆ ಹೋಗಿ ಅಲ್ಲಿ ಸಿಂಧು ಮತ್ತು ಅವ್ರ ಅಕ್ಕನ ಕರ್ಕೊಂಡು ಹೊರಡಬೇಕು. ಈಗ ಅವ್ರನ್ನೂ ಕರ್ಕೊಂಡು ಹೊರಟಿದ್ದೀವಿ. ನೋಡಿ, ಇವರಿಬ್ಬರು ಸಿಂಧು ಮತ್ತು ಸಿಂಧು ಅವ್ರ ಅಕ್ಕ. ನಾವು ಹೊರಟಿರೋದು ಯಾವ ಊರಿಗೆ ಅಂತ ಅಂದರೆ ಕಲ್ಲೂರಿಗೆ. ಇದು ಬಂದು ತುಮಕೂರು ಹತ್ರ ಇರೋದು. ಈ ಊರಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಸೀರೆಗಳನ್ನ ನೇಯ್ತಾರೆ. ಇಲ್ಲಿ ಸೀರೆಗಳು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದ್ವಿ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ತುಂಬ ಜನ ಬಂದಿದ್ದರು. ನಾವು ಹೋಗಿದ್ದು ಶಾಪ್ ಬಂದು KV Chandraiah shop ಅಂತ ಅಂದ್ಬಿಟ್ಟು. ಇಲ್ಲಿ ಇವರೇ ಕೈಮಗ್ಗದಲ್ಲಿ ಸ್ಯಾರಿಗಳನ್ನ ನೇಯೋದ್ರಿಂದ ನಮಗೆ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಹಾಗಾಗಿ ನಾವು ಅಲ್ಲಿ ಹೋಗಿದ್ವಿ. ನಾವು ಫಸ್ಟು ಬ್ರೈಡಲ್ಗೆ ಅಂತ ಸ್ಯಾರಿಗಳನ್ನೆಲ್ಲ ತೆಗ್ಸಿದ್ವಿ. ನಾವು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ನೋಡಿ, ಒಂದಕ್ಕಿಂತ ಒಂದು ಕಲರು ಮತ್ತು ಕ್ವಾಲಿಟಿ ಕೂಡ ಎಷ್ಟು ಚೆನ್ನಾಗಿದೆ. ಇದು ಫುಲ್ ಶಾಪು. ನಮಗಂತೂ ಎಲ್ಲ ಸೀರೆಗಳು ಇಷ್ಟ ಆಗ್ತಾಯಿದ್ದವು. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಹತ್ರ ಜೀನ್ಸು, ಟೀ ಶರ್ಟು, ಚೂಡಿದಾರು, ಸಲ್ವಾರು, ಕುರ್ತು, ಯಾವುದೇ ಡ್ರೆಸ್ ಇದ್ದರೂ ಸೀರೆ ಅಂದ ತಕ್ಷಣ ನಾವು ಹೆಂಗೆ ಅಂದರೆ ಹುಡುಗಿರು ವಾವ್ ಸೀರೆ ಸೂಪರ್, ಸೀರೆ ಹಾಕೋ, ಯಾವ್ದಾದ್ರು ಮನೇಲಿ ಫಂಕ್ಷನ್ ನಡೀತಾ ಇದೆ ಅಂದರೆ ಸೀರೆ ಹಾಕೋಬೇಕು ಅಂತ ಫಿಕ್ಸ್ ಆಗಿಬಿಡ್ತೀವಿ. ಸೀರೆ ಕೊಡೋ ಲುಕ್ನ ಬೇರೆ ಡ್ರೆಸ್ಸಸ್ ಕೊಡಲ್ಲ. ಅದರಲ್ಲೂ ಮದುವೆ, ಗೃಹ ಪ್ರವೇಶ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಯಾವುದು ಅಂತ ಅಂದರೆ ಸೀರೆನೇ. ಸೀರೆನೇ ಟ್ರೆಡಿಷ್ನಲ್ ಲುಕ್ ಕೊಡೋದು. ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಫಸ್ಟು ಪಿಂಕು ಮತ್ತು ಪರ್ಪಲ್ ನೋಡ್ತಾ ಇದ್ದೀವಿ. ಇದು ತುಂಬ ಚೆನ್ನಾಗಿತ್ತು. ಇದು ಪಿಂಕು ಮತ್ತು ಬ್ಲೂ ಇದೆ. ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ ಆಗಿದೆ. ಒಂದಕ್ಕಿಂತ, ನಾನು ಹೇಳಿದ್ನಲ್ಲ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದ ಸೀರೆಗಳು. ಇಲ್ಲಿಗೆ ಬಂದು ನೋಡ್ತಾ ಇದ್ದರೆ ನಮಗೆ ಎಲ್ಲ ಸೀರೆಗಳು ತುಂಬ ಇಷ್ಟ ಆಗ್ತಾಯಿದ್ದವು. ಆದರೆ ಎಲ್ಲ ಸೀರೆಗಳನ್ನ ತೊಗೊಳಕ್ಕಾಗಲ್ವ, ಆಗಲ್ಲ ಅಲ್ವಾ? ಹಾಗಾಗಿ ನಮ್ಮ ಹತ್ರ ಯಾವ ಕಲರ್ ಕಾಂಬಿನೇಷನ್ ಇರಲಿಲ್ಲ ಮತ್ತು ರಿಸೆಪ್ಷನ್ಗೆ ಯಾವ ಸೀರೆ ಸೂಟ್ ಆಗುತ್ತೆ ಆ ಥರ ಸೀರೆಗಳನ್ನೇ ನೋಡ್ತಾಯಿದ್ದೋ. ಮಧ್ಯ ಮಧ್ಯೆ ಧಾರೆ ಸೀರೆಗಳನ್ನ ಕೆಲವೊಂದು ತೆಗ್ದಾಕ್ತಾಯಿದ್ರು. ಆವಾಗ ಅನ್ಕೋತಿದ್ವು ಈ ಧಾರೆಗಾಗುತ್ತೆ, ರಿಸೆಪ್ಷನ್ಗಾಗುತ್ತೆ ಅಂತ. ಬಟ್ ಕ್ವಾಲಿಟಿ ವೈಸ್ ಎಲ್ಲ ಸೀರೆಗಳು ತುಂಬ ಚೆನ್ನಾಗಿದೆ. ಒಂದಕ್ಕೊಂದು ವೆರೈಟಿ ಇದೆ. ಇಲ್ಲಿ ಇವರೇ ನೇಯೋದ್ರಿಂದ ಪ್ರೈಸಸ್ಸು ಅಷ್ಟೇ ಕಮ್ಮಿ ಇರುತ್ತೆ.
ನಾವು ಯಾವ ಡಿಸೈನ್, ಯಾವ ಕಲರ್ ಕಾಂಬಿನೇಷನ್ ಕೇಳಿದ್ರೂ ಇಲ್ಲಿ ಸಿಗುತ್ತೆ. ತುಂಬ ಸೀರೆ ಕಲೆಕ್ಷನ್ ಅಂತೂ ಇಟ್ಟಿದ್ದಾರೆ. ನೋಡಿ, ಈ ಕಲರ್ ಕಾಂಬಿನೇಷನ್ಗಳಂತೂ ನಮ್ಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾವು ಜಾಸ್ತಿ ನೋಡ್ತಾ ಇದ್ದಿದ್ದೆ ಈ ಕಲರ್ಗಳನ್ನ. ಈಗಿನ ಟ್ರೆಂಡ್ ಹೆಂಗೆ ಬದಲಾಗಿದೆ ಅಂತ ಅಂದರೆ, ಮನೇಲಿ ಎಷ್ಟೇ ಸೀರೆಗಳಿರಲಿ, ಅದೆಷ್ಟೇ ಸಾವಿರ ರೂಪಾಯಿ ಕೊಟ್ಟು ನಾವು ತೊಗೊಂಡಿರಲಿ, ಬಟ್ ಮನೇಲಿ ಏನೋ ಒಂದು ಫಂಕ್ಷನ್ ನಡೀತಾ ಇದೆ ಅಂದರೆ ನಮ್ಗೆ ಹೊಸ ಸೀರೆ ಬೇಕು ಅಂತ ನಾವು ಕೇಳ್ತೀವಿ. ಹಾಗಾಗಿ ಹೊಸ ಹೊಸ ಕಲರ್ಸು, ಹೊಸ ಹೊಸ ಡಿಸೈನ್ನ ಸೀರೆ ಅಂಗಡಿಯವರು ನೇಯಲೇಬೇಕು. ನಾವು ಕೆಲವೊಂದು ಸೀರೆಗಳನ್ನ ಶಾರ್ಟ್ ಔಟ್ ಮಾಡಿದ್ದೀವಿ. ಆದರೂ ನೋಡ್ತಾ ನೋಡ್ತಾ ಇನ್ನೂ ನಮಗೆ ಹೊಸ ಹೊಸ ಕಲರು, ಹೊಸ ಹೊಸ ಕಲೆಕ್ಷನ್ ಸಿಗ್ತಾ ಇದೆ. ಹಾಗಾಗಿ ನಾವು ಇನ್ನೂ ನೋಡ್ತಾನೇ ಇದ್ದೀವಿ. ಸೀರೆ ಅಂಗಡೀಲಿರೋ ಸೀರೆ ಎಲ್ಲ ನೋಡಲೇಬೇಕಲ್ವ, ಆಗಲೇ ಒಂಥರ ಮನಸ್ಸಿಗೆ ಖುಷಿ. ಆ ಗ್ಯಾಪಲ್ಲಿ ಇವರೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ಯಾವ ಸೀರೆ ಚೆನ್ನಾಗಿದೆ, ಓ ಈ ಕಲರ್ ಇದೆ, ಈ ಕಲರ್ ಇಲ್ಲ, ಈ ಡಿಸೈನ್ ಇದೆ, ಈ ಡಿಸೈನ್ ಇಲ್ಲ, ನಮಗೆ ಫಸ್ಟು ಆ ಸೀರೆ ತೋರಿಸಿ, ಈ ಸೀರೆ ತೋರಿಸಿ ಅಂತ ನಾವು ಇದೇ ಮಾಡ್ತಾ ಇದ್ದೀವಿ. ಕೆಲವೊಂದು ಸೀರೆ ಸೆಲೆಕ್ಟ್ ಮಾಡಿ ನೋಡೋಣ ನಮ್ಗೆ ಯಾವ್ಯಾವ ಸೀರೆ ಸಿಗುತ್ತೆ ಚೆನ್ನಾಗಿ ಅಂತ. ಇಲ್ಲಿ ನೋಡಿ, ಈ ಕಾಂಟ್ರಾಸ್ಟಲ್ಲೂ ಚೆನ್ನಾಗಿದೆ ಕಲರ್ ಕಾಂಬಿನೇಷನಲ್ಲಿ ಅಂತ ಅನಿಸ್ತಿದೆ. ಲೈಟ್ ಲೈಟ್ ಮತ್ತು ಡಾರ್ಕ್ ಕಲರ್ ಇದ್ದರೆ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ. ನೋಡಿ, ನಾವಿಲ್ಲಿ ಕೆಲವೊಂದು ಸೀರೆನ ಟ್ರಯಲ್ ಮಾಡಿ ಕೂಡ ನೋಡಿದ್ದೀವಿ, ಯಾವ್ಯಾವ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವ್ರು ಟ್ರಯಲ್ ಕೂಡ ಮಾಡಿ ತೋರಿಸ್ತಾರೆ, ನಗ್ತಾ ನಗ್ತಾ ಮಾತಾಡಿಸ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ. ಏನಪ್ಪ ಇವರೆಲ್ಲ ಸೀರೆನೂ ತೆಗೀರಿ ಅಂತಾರೆ, ಅಯ್ಯೋ ಯಾಕೆ ಇವ್ರಿಗೆ ಟ್ರಯಲ್ ಮಾಡಿಸ್ಬೇಕು ಆ ಥರ ಎಲ್ಲ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿ ಖುಷಿಯಾಗಿ ತೋರಿಸ್ತಾರೆ. ನಾವಿಲ್ಲೊಂದು ಮೂರ್ನಾಲ್ಕು ಸೀರೆ ಟ್ರಯಲ್ ಮಾಡಿಸಿದ್ವಿ, ನಾನು ಮತ್ತು ಸಿಂಧು. ನೋಡಿ, ಇದು ಒಂಥರ ಕಲರ್ ಏನೋ ಚೆನ್ನಾಗಿತ್ತು, ಬಟ್ ಬ್ಲೌಸ್ ಇಷ್ಟ ಆಗಲಿಲ್ಲ. ಇದೊಂಥರ ಡೀಸೆಂಟಾಗಿತ್ತು ಅಂತ ತಗೊಂಡ್ವಿ. ಆಲ್ಮೋಸ್ಟ್ ಆಲ್ ಎರಡೂ ಒಂದೇ ಥರ ಇದೆ ಅಂತ ಅನ್ನಿಸ್ತಿದೆ. ನೋಡೋಣ ಮನೆಗೆ ಹೋಗಿ. ನೋಡಿ, ಇಲ್ಲಿ ನಮ್ಮ ಬ್ಯಾಕ್ಗ್ರೌಂಡ್ಗೆ ಸೀರೆ ಮ್ಯಾಚ್ ಆಗುತ್ತಾ ಅಂತ ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಪಿಂಕೇ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ರಿಸೆಪ್ಷನ್ಗೆ ಸೀರೆ ಸೆಲೆಕ್ಟ್ ಮಾಡಿ ಆಯಿತು. ಇವಾಗ ಧಾರೆ ಸೀರೆಗಳು ಮತ್ತು ಅಮ್ಮಂಗೆಲ್ಲ ನೋಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಸೀರೆ ಮೇಲೆ ವಿಶೇಷ ಒಲವು ಅಲ್ವಾ? ನೀರೆಗೂ ಸೀರೆಗೂ ಅವಿನಾಭಾವ ಸಂಬಂಧ. ಅದಕ್ಕೋಸ್ಕರನೇ ಮೂವಿಲೆಲ್ಲ ಸಾಂಗ್ಗಳು ಮಾಡಿರೋದು ಅಲ್ವಾ, ಹೆಣ್ಣಿಗೆ ಸೀರೆ ಯಾಕೆ ಚಂದ ಅಂತ. ನಮಗೆ ಸೀರೆ ಅಂದರೆ ಏನೋ ವಿಶೇಷ ಬಾಂಧವ್ಯ. ಎಲ್ಲಾದರೂ ಹೊಸ ಡಿಸೈನ್, ಹೊಸ ಕಲರ್, ಟ್ರೆಡಿಷ್ನಲ್ ಕಂಡ್ರೆ ಸಾಕು, ಓ ನಾವು ಆ ಸೀರೆ ತೊಗೊಬೇಕು, ನಮ್ಮನೇಲಿ ಈ ಫಂಕ್ಷನ್ ಇದೆ, ಆ ಫಂಕ್ಷನ್ ಇದೆ, ನೆಕ್ಸ್ಟ್ ಟೈಮ್ ನಾನು ಸೀರೆ ತೊಗೊಳಕ್ಕೆ ಹೋದಾಗ ಅದೇ ಕಲರ್ ತೊಗೋಬೇಕು, ಇದೇ ಡಿಸೈನ್ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿರ್ತೀವಿ. ಬಟ್ ಒಂದೊಂದು ಸಲ ನಮ್ಮ ಲಕ್ ಚೆನ್ನಾಗಿದ್ದರೆ ನಮ್ಗೆ ನಾವು ಅಂದ್ಕೊಂಡು ಹೋಗಿದ್ದ ಕಲರು, ಡಿಸೈನು ಎಲ್ಲ ಸಿಕ್ಬಿಡುತ್ತೆ. ಒಂದೊಂದು ಸಲ ಸಿಗಲ್ಲ, ಆದರೂ ನಿಯರ್ ಬೈ ತೊಗೊಬೇಕಲ್ವ. ನೋಡೋಣ. ಇವಾಗ ನೋಡಿ, ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರಿಗಳು. ಇವಂತಂತೂ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದ್ದವು ಒಂದಕ್ಕೊಂದು. ತುಂಬ ಇವಾಗ ಬಂದಿರೋ ವೆರೈಟಿ ಇದು. ಹಾಗಾಗಿ ನೋಡೋದಕ್ಕೂ ಅಷ್ಟೇ ಖುಷಿ, ಕಣ್ಣಿಗೆ ಖುಷಿ ಕೊಡ್ತೈತೆ. ನೋಡೋಣ ಯಾವ್ಯಾವ ಸೆಲೆಕ್ಟ್ ಮಾಡ್ತೀವಿ ಇಲ್ಲಿ ಅಂತ.
ಇವಾಗೆಲ್ಲ ಈ ಕಲರ್ಸ್ ಟ್ರೆಂಡಿಂಗಲ್ಲಿದೆ. ಮತ್ತು ಬೆಂಟೆಕ್ಸ್ ಬಾರ್ಡರ್ ಬಂದು ಇವಾಗಿನ ಟ್ರೆಂಡು. ಅವಂತೂ ಮೈಸೂರು ಸಿಲ್ಕಲ್ಲೂ ಸಿಗುತ್ತೆ, ಸಾಫ್ಟ್ ಸಿಲ್ಕಲ್ಲೂ ಸಿಗುತ್ತೆ, ಪ್ಯೂರ್ ರೇಷ್ಮೆ ಸೀರೆಲೂ ಕೂಡ ಈ ಬೆಂಟೆಕ್ಸ್ ಬಾರ್ಡರ್ ಸೀರೆಗಳಂತೂ ಸಿಕ್ಕೇ ಸಿಗುತ್ತೆ. ಏನು ಗೊತ್ತಾ, ಸೀರೆನ ಹಿಂದೆಗಡೆ ಅಂದರೆ ಹಿಂದಿನ ಕಾಲದಲ್ಲಿ ಸಾಲೆ ಅಂತ ಕೂಡ ಕರಿತಿದ್ರಂತೆ. ನಾವು ಸೀರೆನ ಹಾಕ್ಕೊಂಡಾಗ ನಮ್ಮಲ್ಲಿ ಏನೋ ನಮಗೆ ಗೊತ್ತಾಗದೇ ಇರೋ ರೀತೀಲಿ ನಯ ನಾಜೂಕು, ಒಂಥರ ಆತ್ಮವಿಶ್ವಾಸ ಎಲ್ಲ ಬಂದ್ಬಿಡುತ್ತೆ. ಜೊತೇಲಿ ಅದು ಕೂಡ ಲುಕ್ಕೇ ಒಂಥರ ಡಿಫ್ರೆಂಟಾಗಿರುತ್ತೆ. ಸೀರೆನ ದೇವತೆಯ ಸಂಕೇತ ಅಂತಲೂ ಕೂಡ ಕರೀತಾರೆ. ಹೇಳ್ತಾರಲ್ವ, ಸೀರೆ ಹಾಕ್ಕೊಂಡಾಗ ಏನಮ್ಮ ಏನು ದೇವತೆ ಥರ ಕಾಣ್ತಾ ಇದೆಯಾ ಅಂತ. ಹಾಗೆಯೇ ಈಗ ನಾವಿಲ್ಲಿ ಮೈಸೂರು ಸಿಲ್ಕ್ ಸೆಕ್ಷನ್ಗೆ ಬಂದಿದ್ದೀವಿ. ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಇವೆಲ್ಲ ನೋಡಿ. ಇವಂತೂ ಒಂದಕ್ಕೊಂದಂತೂ ಇವಂತೂ ಇವಾಗ ಟ್ರೆಂಡ್ ಇರೋದಕ್ಕಂತೂ ಯಾವ ಕಲರ್ ನೋಡಿ, ಯಾವ ಕಲರ್ ಕಾಂಬಿನೇಷನ್ ನೋಡಿ, ಎಲ್ಲ ಇಷ್ಟ ಆಗುತ್ತೆ. ಬಟ್ ತಿಕ್ನೆಸ್ ಒಂದು ನೋಡಬೇಕಷ್ಟೇ. ತಿಕ್ನೆಸ್ ಕಮ್ಮಿ ಇದ್ದರೆ ಸ್ವಲ್ಪ ತೆಳಿ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ತಿಕ್ನೆಸ್ ಇರುವಂಥದ್ದು, ಕಲರ್ ಕಾಂಬಿನೇಷನ್ ಇರುವಂಥದ್ದು ನೋಡೋಣ. ನಮ್ಮ ಹತ್ರ ಯಾವ ಕಲರ್ ಇಲ್ವೋ ಅದನ್ನೇ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದಂತೂ ಒಂಥರ ನ್ಯಾಚುರಲ್ ಬ್ಯೂಟಿ ಆಗಿಬಿಟ್ಟಿದೆ ಯಾವುದು ಮೈಸೂರು ಸಿಲ್ಕು. ಇವಾಗ ನೆಕ್ಸ್ಟ್ ಬಂದಿರೋದು ಫ್ಯಾನ್ಸಿ ಸೀರೆಗಳ ಹತ್ರ. ಇಲ್ಲೂ ಅಷ್ಟೇ ಒಂದಕ್ಕೊಂದು ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿವೆ. ಪ್ರೈಸಸ್ಸು ಅಷ್ಟೇ ಅಫೋರ್ಡಬಲ್ ಪ್ರೈಸಸ್ಸಿಗೆ ಸಿಗುತ್ತೆ. 300ರಿಂದ 3 ಲ್ಯಾಕ್ಸ್ವರೆಗೂ ಇಲ್ಲಿದೆ. ಇಲ್ಲಿ ಕೆಳಗಡೆನೇ ಮನೆ ಇದೆ, ಹಾಗಾಗಿ ಅವರು ಅಲ್ಲೇ ಪ್ಯಾಕ್ ಮಾಡಿ ನಮಗೆ ಕೊಡ್ತಾರೆ. ಬಿಲ್ಲಿಂಗ್ ಸೆಕ್ಷನಲ್ಲಿ ನೋಡಿ ಎಷ್ಟೊಂದು ಜನ ಇದೆ. ನಮ್ಮದು ಶಾಪಿಂಗ್ ಎಲ್ಲ ಮುಗಿದು ಇವಾಗ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ಅಲ್ಲೇ ನಾವು ಹೋಗಿದ್ದ ಶಾಪಲ್ಲಿ ಊಟ ತಿಂಡಿ ಎಲ್ಲ ಕೊಡ್ತಾರೆ, ಕಾಫಿನೂ ಕೂಡ ಕೊಡ್ತಾರೆ. ಇವಾಗ ನಮ್ಮದೆಲ್ಲ ಶಾಪಿಂಗ್ ಮುಗೀತು, ಮತ್ತು ಕಾಫಿ ಅಲ್ಲೇ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಹೊರಟಿದ್ದೀವಿ. ನೋಡಿ, ಎಲ್ಲರ ಕೈಲೂ ಬ್ಯಾಗೆ. ಎಲ್ಲಿಗೆ ಹೋಗಿದ್ರಿ? ಕಲ್ಲೂರಲ್ಲಿ ಸೀರೆ ತರಕ್ಕೆ ಹೋಗಿದ್ವಿ. ಎಲ್ಲರ ಕೈಲೂ ಎರಡೆರಡು ಬ್ಯಾಗ್ ಇದೆ. ನೋಡೋಣ, ಸೀರೆಗಳನ್ನ ತೋರಿಸ್ತೀವಿ ಹೇಗಿದೆ ಅಂತ ಹೇಳಿ. ಆದರೂ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು ನಮಗೆ. ಬೆಂಗಳೂರು ಮೈಸೂರು ನೋಡಿರೋರಿಗೆ ಇಲ್ಲೊಂಥರ ಡಿಫ್ರೆಂಟಾಗಿ ಸೀರೆಗಳು ಕಾಣಿಸ್ತವೆ. ನೋಡಿ, ನಮ್ಮ ಹುಡುಗಿ ಎಷ್ಟು ಖುಷಿ ಪಡ್ತಿದ್ದಾಳೆ ಸೀರೆ ತೊಗೊಂಡು. ಅವಳೊಬ್ಳಿಗೆ ಅಲ್ಲ, ನಮಗೂ ಎಲ್ಲ ಖುಷಿ ಆಯಿತು, ಚೆನ್ನಾಗಿರೋ ಸೀರೆಗಳು, ಚೆನ್ನಾಗಿರೋ ಕಲೆಕ್ಷನ್ ಸಿಕ್ತು ಅಂತ. ನಾವೀಗ ಇಲ್ಲಿ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಅಂಗಡಿಗೆ ಹೋಗ್ತೀವಿ ಅಂತ. ಯಾಕೆಂದರೆ ಈ ಊರಲ್ಲಿ ತುಂಬ ಶಾಪ್ಗಳಿದೆ ಸೀರೆಗಳದ್ದು. ನಾವು ಯಾವ ರೋಡ್ಗೋಲಿ ಯಾವ ಮನೆಗೋಲಿ ಸೀರೆ ನೇಯ್ತಾ ಇರ್ತಾರೆ. ಅದೊಂಥರ ಸೌಂಡೇ ಬರ್ತಾ ಇರುತ್ತೆ, ಓ ಇಲ್ಲಿ ಸೀರೆ ನೇಯ್ತಾ ಇದ್ದಾರೆ ಅಂತ. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋ ಸೀರೆ ಅಂಗಡಿ ಯಾವುದು ಅಂತ ಹೇಳ್ತೀನಿ, 1 ಮಿನಿಟ್. ಎರಡನೇ ಅಂಗಡಿ ಯಾವುದಪ್ಪ ಅಂದರೆ ದೇವರ ಮನೆ ಬನಶಂಕರಿ ಟೆಕ್ಸ್ಟೈಲ್ ಅಂದ್ಬಿಟ್ಟು. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ನಮ್ಮ ಅಮ್ಮ ಅವರು ಬೆಳಗ್ಗೆಯಿಂದ ಸ್ಯಾರಿ ಶಾಪಿಂಗ್ ಮಾಡಿ ಸುಸ್ತಾಗಿದ್ರು, ಆದರೂ ಮುಖದಲ್ಲಿ ಎಷ್ಟೊಂದು ನಗು ಐತೆ. ಬನ್ನಿ ಸೀರೆ ಅಂಗಡಿ ಒಳಗಡೆ ನೋಡೋಣ. ಇಲ್ಲೂ ಅಷ್ಟೇ ತುಂಬ ಸ್ಯಾರಿಗಳು ಚೆನ್ನಾಗಿತ್ತು. ಇಲ್ಲೂ ನಮಗೆ ಫಸ್ಟ್ ಅಟ್ರಾಕ್ಷನ್ ಯಾವುದಪ್ಪ ಅಂದರೆ ಸಿಲ್ಕ್ ಸ್ಯಾರೀಸ್. ಯಾಕೆ ಅಂದರೆ ಇಲ್ಲೇ ನೇಯ್ತಾರೆ, ಹಾಗಾಗಿ. ಇಲ್ಲಿ ಫ್ಯಾನ್ಸಿ ಸೀರೆಗಳು ಇತ್ತು. ನಾವು ಕೆಲವೊಂದು ಸೀರೆಗಳನ್ನ ಶಾಪ್ ಮಾಡಿ ಆಚೆ ಬರುವಷ್ಟರಲ್ಲಿ ಕತ್ತಲೆ ಆಗಿತ್ತು. ಆಲ್ರೆಡಿ ಒಂದು 7 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ.
ಇನ್ನು ಊರಿಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇನ್ನು ಬೇರೆ ಶಾಪ್ಗಳಿಗೆ ಹೋಗದೆ ನಾವು ಹೊರಟ್ವಿ. ಬರ್ತಾ ಹಾಗೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಸಿಂಧು ಅವ್ರ ಮನೆಗೆ ಹೋಗಿ ಸಿಂಧುನ ಮತ್ತು ಧನುಜ ಅವ್ರನ್ನ ಅಲ್ಲಿ ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ನಾವು ಮನೆಗೆ ಬರುವಷ್ಟರಲ್ಲಿ ಆಲ್ರೆಡಿ 9 ಓ ಕ್ಲಾಕ್ ಆಗಿತ್ತು. ಬಂದು ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಸೀರೆಗಳನ್ನೆಲ್ಲ ಓಪನ್ ಮಾಡಿ ಈ ಕಲರ್ ಚೆನ್ನಾಗಿದೆ, ಈ ಬಾರ್ಡರ್ ಚೆನ್ನಾಗಿದೆ ಅಂತ ಎಲ್ಲ ನೋಡಿದ್ವಿ. ನೋಡಿ, ಇವೇ ಸೀರೆಗಳು ನಾವು ಕಲ್ಲೂರಿನಲ್ಲಿ ತಂದಂಥ ಸೀರೆಗಳು. ಇದು ನಮ್ಮ ಮದುವೆ ಶಾಪಿಂಗ್ ವ್ಲಾಗ್ ಆಗಿರುತ್ತೆ ಅಂತ ಹೇಳ್ತಾ ಬಾಯ್ ಬಾಯ್.